ಪ್ಲೀಸ್ ಯಾರಿದ್ದೀರಾ ಸಪೋರ್ಟ್ ಮಾಡಿ. ಹಾಯ್, ಯಾರಿದ್ದೀರಾ? ಪ್ಲೀಸ್ ಲೈಕ್ ಕೊಡಿ, ಮೆಸೇಜ್ ಮಾಡಿ. ಹಾಗೆ ಯಾರಿದ್ದೀರಾ ಫ್ರೆಂಡ್, ಮೆಸೇಜ್ ಮಾಡಿ. ಊಟ ಆಯ್ತಾ? ಎಲ್ಲರೂ ಹೇಗಿದ್ದೀರಾ? ಹಾಯ್ ಫ್ರೆಂಡ್ಸ್, ಊಟ ಆಯ್ತಾ? ಎಲ್ಲರೂ ಹೇಗಿದ್ದೀರಾ?
Hello, hi hi, welcome to my live. Thank you, thank you so much. ಊಟ ಆಯ್ತಾ ನಿಮ್ಮದು? ಹಾಯ್. ಯಾರಿದು? ಕರೋಕು ರಾಜ್. ಕನ್ನಡ ಲೈವ್ ಇದು. ಪ್ಲೀಸ್ ಕನ್ನಡ ಬಂದರೆ ಮಾತಾಡಿ, ಖುಷಿಯಾಗುತ್ತೆ. Thank you, thank you so much. Kanaku Kanaku Raj, from where are you? Hi Ramu, ಬಂದ್ಯಾ? ಬಾ ಬಾ ರಾಮು. ಶಿಗಾದಿ ಯಜಮಾನಿ ಅಮ್ಮ ಹಾಯ್. ಈ ಊಟ ಆಯ್ತಾ ರಾಮು? ಊಟ ಮಾಡ್ಕೊಂಡು ಬಂದ್ಯಾ? ಶಿಗಾದಿ ಯಜಮಾನಿ ಅಮ್ಮ, ನಿಮ್ಮ ಸರ್ವೆಂಟ್ ಬಂದ ಮೊರೆ. ಬಾ ಬಾ ರಾಮು. ರಾಜ್ ಬ್ರದರ್, ಕನ್ನಡ ಥಾ? ಹೌದು, ಕನ್ನಡನೇ ಇದು. Please tell me in Kannada. How are you, Raj brother? Hi Ramu. Shigadi ಅಮ್ಮವ್ರೆ, ಊಟ ಮಾಡಿನೇ ಕೆಲಸಕ್ಕೆ ಬಂದೆ ಮೇರೆ. ಓ ಓಕೆ ಓಕೆ ರಾಮು, ನಿನಗೆ ಹಿಂದಿ ಬರುತ್ತಾ? ಚೋಟು ಪ್ರೇಮ್ ಸೆಕೆಂಡ್ ಅಕ್ಕ ವಿಡಿಯೋ ದೇಖ್. ಹಾಂ, ಓಕೆ ಓಕೆ, ನೋಡ್ತೀನಿ. ಸಟ್ಟ ಚೈನಾ ಸಪ್ ಸಪ್ಪೋತಾರ. ಸಾರಿ, ನಮ್ಗೆ ನಿಮ್ಮ ಭಾಷೆ ಅರ್ಥನೇ ಆಗ್ತಲ್ಲ. I don't know your language. Chot Chotu brother near Karan ಸಾರಿಯಾ. ಸಾರಿ ಸಾರಿ, ನೆಟ್ವರ್ಕ್ ಇಶ್ಯೂ ಅಮ್ಮವ್ರೆ. ಹೌದಾ? ನೀವೇನು ಹೇಳ್ತಾ ಇದ್ದೀರ ನನಗೆ ಅರ್ಥನೇ ಆಗ್ತಾ ಇಲ್ಲ. ಯಾಕಂದರೆ ಹಿಂದೂ ರಿ ಯಾಂಜ್ ರಾಮ, ಇವ್ರು ಏನು ಹೇಳ್ತಾ ಇದ್ದಾರೆ ಹೇಳು, ನನಗೇನು ಅರ್ಥನೇ ಆಗ್ತಾ ಇಲ್ಲ. ಶಿಗಾದಿ ಟೀ ಆರ್ ಕಾಫಿ ಮಾಡ್ಲಾ ಯಜಮಾನಿ? ಬೇಡ ರಾಮು, ಪಾತ್ರೆ ತೊಳಿ ಫಸ್ಟು, ಅಡುಗೆ ಎಲ್ಲ ಆಗಿದೆ ಅದು. ಚೋಟು ಪ್ರೇಮ್ ಸೆಕೆಂಡ್ ಓಕೆ ಅಂತ ಇದ್ದಾರೆ. Thank you, thank you. ಯಾರಂತಾರೆ? ರಾಜ್ ಬ್ರದರ್, ನಿಮ್ಮದು ಚಾನಲ್ ಇದೆಯಾ? ಅಫ್ಘಾನಿಸ್ತಾನ್ ಟೂರ್ ಇಂಡಿಯಾ. ಓ ಹೌದಾ? Okay okay. Shigadi ಅಮ್ಮೋರೆ ರಿಪ್ಲೈ ಅಮ್ಮೋರೆ, ಮೈಸೂರಿಗೆ ಬರಲಾ ಅಮ್ಮೋರೆ ಕೆಲಸಕ್ಕೆ? ಹಾಂ, ಬಾ ಬಾ ರಾಮು, ಬಾ. ಮೈಸೂರಿಗೆ ತಾನೇ ಬರೋದು ಕೆಲಸಕ್ಕೆ, ಇನ್ನೆಲ್ಲಿ ಬರ್ತೀಯಾ?
ಆಪ್ಕಾ face to face live okay. No sorry, I am not face live. No face live. Shigadi ಮೋರೆ, tomorrow ಬರ್ತೀನಿ ಅಮ್ಮೋರೆ ಮೈಸೂರಿಗೆ. ಹೌದಾ? ಓಕೆ, ಬಾ ರಾಮು, ಬಾ ಬಾ. ಅಯ್ಯೋ, ನಮ್ಮ ಆದಿವೇಶ್ ಬ್ರದರ್ ಬಂದರು, ಹಾಯ್ ಸಿಸ್ಟರ್ ಅಂತ. ಹಲೋ ಆದಿ ಅಣ್ಣ, ಹೇಗಿದ್ದೀರಾ ಅಣ್ಣ? ನಿಮ್ಮನ್ನ ಬೆಳಗ್ಗೆ ತಾನೇ ಯಾರ್ದೋ ಒಬ್ರು ಲೈವಲ್ಲಿ ನೋಡಿದೆ. ಲೈಕ್ ಡನ್ ಅಂತಾರೆ ನಮ್ಮ ಆದಿ ಅಣ್ಣ. Thank you ಆದಿ ಅಣ್ಣ. ಹೇಗಿದ್ದೀರಾ? ಊಟ ಆಯ್ತಾ? ಫೋರ್ತ್ ಲೈಕ್ ಡನ್ ಅಂತಾರೆ. Thank you, thank you ಆದಿ ಅಣ್ಣ. ಮತ್ತು ಹೇಗೆ ನಡೀತಾ ಇದೆ ನಿಮ್ಮ ಶಾಪು? ಚೆನ್ನಾಗಿ ಆಗಿ ಬರ್ತಾ ಇದೆಯಾ ಆದಿ ಅಣ್ಣ? ಆದಿ ಅಣ್ಣ, ನಿಮ್ಮ ಟೈಮಿಂಗ್ಸ್ ಏನು ಲೈವ್ದು? ಶಿಗಾದಿ ಅಮ್ಮೋರೆ, ಟುಮಾರೋ ಎಂಥ ಕೆಲಸಕ್ಕೆ ಬರ್ತೀನಿ ಅಮ್ಮೋರೆ, ಟುಮಾರೋ ಮಾರ್ನಿಂಗನೇ ಬರ್ತೀನಿ ಮೈಸೂರಿಗೆ ಲಗೇಜ್ ತಗೊಂಡು. ಹಾಂ ಹಾಂ, ಬಾ ರಾಮು, ಬಾ ಬಾ, ಬಂದ್ಬಿಟ್ಟು ಹೇಳು ನನಗೆ. I am simply super. ಊಟ ಆಗಿದೆ? ಊಟ ಆಯಿತು ಆದಿ ಅಣ್ಣ, ನಿಮ್ದಾಯ್ತಾ ಊಟ? ನಿಮ್ಮ ಲೈವ್ ಟೈಮಿಂಗ್ಸ್ ಹೇಳಿ ಆದಿವೇಶ್ ಅಣ್ಣ. ಆಪ್ಕಾ ನಿಂದೂರ ಹಿಂಗ. ಹಾಂ ಆದಿ ಅಣ್ಣ, ಇವ್ರು ಏನು ಹೇಳ್ತಿದ್ದಾರೆ ಸ್ವಲ್ಪ ಹೇಳಿ, ನನಗೆ ಅರ್ಥನೇ ಆಗ್ತಾ ಇಲ್ಲ ಅವರು ಭಾಷೆ ಭಾಷೆ. ನಂದಾಯ್ತು ಅಂತ ಇದ್ದಾರೆ. ಹೌದಾ? ನಮ್ಮದು ಆಯಿತು ಆದಿ ಅಣ್ಣ, thank you. ಶಿಗಾದೇವರೇ, ನಿಮ್ಮ ಪಕ್ಕದ ಮನೆಯವರು ನೋಡಿ ನಗ್ಲತ್ತಾ ನಗ್ಲಾತಾನೆ ಅಮ್ಮವರೇ, ನಾನು ನಿಮ್ಮ ಮನೆ ಕೆಲಸ ಮಾಡೋದನ್ನು ನೋಡಿ. ಯಾಕೆ ನಗ್ತಾರೆ ರಾಮು? ನಗಲ್ಲ, ಏನಕ್ಕೆ ನಗ್ತಾನೆ? ಅಪ್ಕ face to face live okay. No face live Chotu Prema ಅವರೇ, ಲೈವ್ ಮಾಡ್ತಿಲ್ಲ. ಯಾಕೆ ಅದೇಣ್ಣ ಲೈವ್ ಬಿಟ್ಬಿಟ್ರಾ? ಯಾಕೆ, ಏನಾಯ್ತು? ಅವರು ಫೇಸ್ ತೋರಿಸಿ ಅಂತಿದ್ದಾರೆ. ಹಾಂ, ಅವಾಗಿಂದ ಹೇಳ್ತಾ ಇದ್ದಾರೆ ನಮ್ಮದು ಫೇಸ್ ಲೈವ್ ಅಲ್ಲ ಅಂತ. ಆದರೂ ಏನೋ ಫೇಸ್ ಲೈವ್ ಫೇಸ್ ಫೇಸ್ ಅಂತ ಇದ್ದಾರೆ. ಅದೇನು ಹೇಳ್ತಾ ಇದ್ದಾರೋ ನನಗೆ ಒಂದು ಅರ್ಥ ಆಯ್ತಾ ಇಲ್ಲ ಹೋಗಿ.
ಅವರು ಹಿಂದಿ ಭಾಷೆನ ಕನ್ನಡ, ಈ ಸಾರಿ, ಇಂಗ್ಲೀಷಲ್ಲಿ ಮಾ ಇದು ಮಾಡ್ತಾಯಿದ್ದಾರೆ. ಇಂಗ್ಲೀಷಲ್ಲೇ ಇದೇನೋ ಮೆಸೇಜ್ ಮಾಡಿದ್ರೆ ಹೇಳ್ಬೋದು. ಹಿಂದಿನ ಇಂಗ್ಲೀಷಲ್ಲಿ ಟೈಪ್ ಮಾಡಿ ಹಾಕ್ತಾಯಿದ್ದಾರೆ. ಶಿಗಾದಿ ಅಮ್ಮವರೇ, ನಿಮ್ಮ ಅಕ್ಕ ಪಕ್ಕದ ಇರೋ ಮನೆ ಇರೋ ಮನೆಗೂ ನಾನು ಕೆಲಸಕ್ಕೆ ಕಳಿಸಿ, ಅವ್ರ ಹತ್ರ ನಿಮ್ಮ ಸ್ಟ್ರೀ ಇಸ್ಕೊಳ್ಳಿ ಅಮ್ಮೋರೆ. ನೀವು ಹಿಂದಿ ಬಟ್ ಚಾನಲ್ ಇಲ್ಲ. ಹೌದಾ? ಯಾರ್ದು, ಅವ್ರದ್ದಾ? ಅದೇ ಏನಾರು ಚಾನಲ್ ಇಲ್ವಾ? ಓಕೆ ಓಕೆ, ಸಪೋರ್ಟರ್ ಅನಿಸುತ್ತೆ ಅವರು. ನಾನು ಹಿಂದಿ ಗಿಂದಿ ಏನು ಬರಲ್ಲ. ಹಿಂದಿ ಭಾಷೆ ಅಂದರೆ ಓದ್ತೀನಿ, ಬರೀತೀನಿ, ಎಲ್ಲ ಬರುತ್ತೆ, ಬಟ್ ಸರಿಯಾಗಿ ಅರ್ಥ ಆಗಲ್ಲ. ಅದೇ ಅಣ್ಣ, ಯಾಕೆ ಲೈವ್ ಮಾಡ್ತಾ ಇಲ್ಲ? ಅದೇ ಅಣ್ಣ, ಕಂಪ್ಲೀಟ್ ಆಯಿತಾ ನಿಮ್ಮದು? ಹೌದು ಅಂತೀರಾ. ಓಕೆ ಓಕೆ, ಅದೇ thank you so much ಅದೇ ಅಣ್ಣ. ಸಪೋರ್ಟಿಗೆ ಬಂದಿದ್ದೀರಾ, ಮರಿದೇನೆ ನಮ್ಮನ್ನ ಮರಿದೇನೆ ಬಂದಿದ್ದೀರಾ. Thank you so much. ನಂಗೆ ಇವಾಗ ಇವಾಗ ಯಾರು ಹಳಬ್ರು ಬರ್ತಾನಿಲ್ಲ, ಬೇಜಾರಾಗೋಗಿದೆ ನನಗೂ. ಶಿಗಾದಿ ಅಮ್ಮವರೇ, ನಿಮ್ಮ ಪಕ್ಕದ ಮನೆಗೂ ನನ್ನನ್ನು ಕೆಲಸಕ್ಕೆ ಕಳಿಸಿ, ಅವರ ಹತ್ರ ನೀವು ಸರಿಯಾಗಿ ಇಸ್ಕೊಳ್ಳಿ ಅಮ್ಮವರೇ ಅಂತ ಹೇಳಿದ್ದು. ಹೌದಾ? ಓಕೆ ಓಕೆ ರಾಮು, ಹೇಳ್ತೀನಿ ಬಾ ಹಾಗಾದರೆ. ರಾಮು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾನೆ ನೋಡಿ, ಸೇರಿಸ್ಕೊಳ್ಳಿ ಅಂತ ಹೇಳ್ತೀನಿ, ಆಯಿತಾ? ಈಗ ಸದ್ಯಕ್ಕೆ ನಮ್ಮ ಮನೆ ಪಾತ್ರೆ ತೊಳಿ ಬಾ ರಾಮು, ತುಂಬ ಕೆಲಸ ಇದೆ. ಅದೇ ಅಣ್ಣ, ಏನಕ್ಕೆ ಲೈವ್ ಮಾಡ್ತಾ ಇಲ್ಲ ನೀವು? ಕಂಪ್ಲೀಟ್ ಆಯಿತಾ ನಿಮ್ಮದು? ಅಯ್ಯೋ, ಸಬ್ ಬಂದಿದೆ ನಾಲ್ಕು ಸಾವಿರದ, ಬಟ್ಟು ಇವು ಮಾತ್ರ ಇಲ್ಲ. ಓ ಹೌದಾ? ಯಾಕೆ, ಏನಾಯಿತು? ಹ್ಞೂ, ಶಿಗಾದಿ ಮರ ತೊಳಿತೀನಿ. ಫಸ್ಟ್ ಪಾತ್ರೆ ತೊಳಿ ರಾಮು. ಅದೇ ಅಣ್ಣ, ಏನಕ್ಕೆ ನೀವು ವಿಡಿಯೋ ಎಲ್ಲ ಹಾಕ್ತಾ ಇಲ್ವಾ? ಎಷ್ಟು ತುಂಬ ಇದು ಮಾಡ್ಕೊಂಡಿದ್ದೀರಲ್ಲ, ಇನ್ನೇನು ಫುಲ್ಲು ತೌಸಂಡ್ ಮೇಲೆ ಆಗಿಬಿಟ್ಟಿದೆಯಲ್ಲ ನಿಮ್ಮದು. ಅದಕ್ಕೆ ಲೈವ್ ನಿಲ್ಲಿಸ್ಬಿಟ್ಟಿದ್ದೀರಾ?
ವಿಡಿಯೋ ಹಾಕಿಲ್ಲ, ಲೈವ್ ಮಾಡಿಲ್ಲ, ಅದಕ್ಕೆ ಡಬ್ಲ್ಯೂ ಎಚ್. ಮತ್ತು ಇನ್ನೇನಾಗುತ್ತೆ ಹೇಳಿ? ನೀವು ವೀಡಿಯೋನೂ ಹಾಕಲ್ಲ, ಲೈವು ಮಾಡಿಲ್ಲ ಅಂದರೆ ಎಲ್ಲಿ ಬರುತ್ತೆ? ಮತ್ತೆ ಸ್ಟಾಪ್ ಮಾಡಿಬಿಟ್ಟಿದ್ದೀರಾ ವೈಟಿನ? ಒಳಗಡೆ ಹೋಗ್ಲಪ್ಪ ಚಿನ್ನು, ಸೌಂಡ್ ಕಡಿಮೆ ಕೊಡು ಚಿನ್ನು.
ಮತ್ತೆ ಗ್ಲಾಸ್ ಬಿಡು ಮನೆ ಮನ್ಕತಾ ಇದ್ದೀನಿ.
ಹ್ಞೂ ಹ್ಞೂ ಅಷ್ಟು. ಆದಿವೇಶಣ್ಣ ಇದ್ದೀರಾ? ಹೊರಟೋದ್ರಾ? ರಾಮು ಎಲ್ಲಿದೆಯಾ? ಹೊರಟೋದ್ಯಾ ಏನೋ? ನಿದ್ದೆ ಮಾಡ್ತಾ ಇದೆಯಾ? ಸ್ಟಾಪ್ ಮಾಡಿ ಒಂದು ತಿಂಗಳಾಯ್ತು. ಹೌದಾ? ವೈಟಿ ಸ್ಟಾಪ್ ಮಾಡೇ ಬಿಟ್ರಾ? ಫುಲ್ ಸ್ಟಾಪೇ ಮಾಡಿಬಿಟ್ರಾ? ಏನಕ್ಕೆ ಮಾಡಿದ್ರಿ? ನಿಮ್ಮ ಲೈಫ್ ತುಂಬ ಚೆನ್ನಾಗಿ ಬರ್ತಾ ಇತ್ತು, ಏನಕ್ಕೆ ಸ್ಟಾಪ್ ಮಾಡಿದ್ರಿ? ಅಯ್ಯೋ ಅಯ್ಯೋ, ಈ ತಲೆನೋವೆಲ್ಲ ನೋಡಿದ್ರೆ ಒಂಥರ ಸ್ಟಾಪ್ ಮಾಡಿಬಿಡೋದೇ ವಾಸಿ ಅನ್ಸುತ್ತೆ ಅದೇ ಅಣ್ಣ. ಅಂಗಡಿ ಕೆಲಸದಲ್ಲಿ ತುಂಬ ತೊಂದರೆ ಆಗ್ತಿತ್ತು, ಅದಕ್ಕೆ ಸ್ಟಾಪ್. ಹೌದು, ನೀವು ಅದನ್ನೇ ಕರೆಕ್ಟಾಗಿ ನೋಡ್ಕೊಳ್ಳಿ ಹೋಗ್ಲಿ. ಎರಡು ಕಡೆನೂ ಮೇಂಟೈನ್ ಮಾಡೋದು ತುಂಬ ಕಷ್ಟ. ನೀವು ಹೇಳೋ ಹಾಗೆ ಅಂಗಡಿಲೂ ಅಲ್ಲಿ ಮಾಡಬೇಕು, ಇಲ್ಲೂ ಮಾಡಬೇಕಲ್ವ, ತುಂಬ ಬೇಜಾರು. ಹೌದೌದು, ನನಗೂ ಬೇಜಾರಾಗ್ಬಿಟ್ಟಿದೆ. ನಾನು ಹೊತ್ಲಾಗ ಸ್ಟಾಪ್ ಮಾಡೇ ಬಿಡೋಣ ಅನ್ಸ್ಬಿಟ್ಟಿದೆ. ಇನ್ನೇನು ಒನ್ ಇಯರ್ ಆಯಿತು, ಏನು ಯೂಸ್ ಇಲ್ಲ ಅನ್ನಿಸ್ತಾ ಇದೆ ಅದೇಣ. ಅಂದರೆ ನಮ್ಮಂಥವ್ರಿಗೆಲ್ಲ ಬಿಡಿದು ವೈಟಿ. ಬೋಲ್ಡ್ ಆಗಿರಬೇಕು, ಫುಲ್ ಸಪೋರ್ಟ್ ಇರಬೇಕು. ಅವರಾದ್ರೆ ಮುಂದೆ ಬೇಗ ಬೇಗ ಹೊರ್ಟೋಗುತ್ತೆ. ನನಗೂ ತುಂಬ ಬೇಜಾರಾಗ್ತಾ ಇದೆ ಅದೇಣ. ಸುಮ್ಮನೆ ಯಾರೂ ಬರಲ್ಲ, ಲೈವ್ ಬರಲ್ಲ, ವೀಡಿಯೋ ವ್ಯೂಸ್ ನೋಡಲ್ಲ. ನಿಮ್ಮ ಡಬ್ಲ್ಯೂ ಎಚ್ ಎಷ್ಟಿದೆ? ಏಯ್ಟ್ ಹಂಡ್ರೆಡ್ ಇದೆ, ಏಯ್ಟ್ ಹಂಡ್ರೆಡು ಅಷ್ಟೆ. ಅದಕ್ಕೆ ಬೇಜಾರು ಅಂತಿದ್ದೀನಿ. ನಿಮ್ದು ಎಷ್ಟಾಗಿತ್ತು?
ಹೌದಾ? ಹ್ಞೂ, ಹೌದು ಅದೇಣ್ಣ, ಅದಕ್ಕೇನೆ. ಇನ್ನೇನು ಎಂಟು ನಂದು ಆರುನೂರು. ಪರವಾಗಿಲ್ಲ ನೋಡಿ, ನೀವು ನೀವು ತುಂಬಾ ಮಾಡಿದ್ರಿ, ಏನಕ್ಕೆ ಸ್ಟಾಪ್ ಮಾಡಿಬಿಟ್ರಿ? ಅಯ್ಯೋ, ನಂದು ಒಂದು ದಿನಕ್ಕೆ ಒಂದು ಗಂಟೆ ಬರೋದೇ ಹೆಚ್ಚು ವಾಚ್ ಅವರ್. ಎಲ್ಲ ದಿನಕ್ಕೆ ಏನು ಗೊತ್ತಾ ಅದೇಣ್ಣ, ಎರಡೆರಡು ಗಂಟೆ, ಮೂರು ಮೂರು ಸಲ, ಎರಡೆರಡು ಸಲ ಲೈವ್ ಮಾಡಿ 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 ಮುಂದೆ ಮುಂದೆ ಹೋಗ್ತಾ ಇದ್ದಾರೆ. ನಾನು ಒಂದು ದಿನಕ್ಕೆ ಒಂದು ಸಲ ಒಂದು ಅರ್ಧ ಗಂಟೆ ಲೈವ್ ಮಾಡೋದೇ ಹೆಚ್ಚು. ಸೊ ಹಾಗಾಗಿ ಒನ್ ಅವರ್ ಕೂಡ ಬರಲ್ಲ ಒಂದೊಂದು ಸಲ.
ಮನೆ ಕೆಳಮೇಕತ್ಯಾ?
ಹ್ಞೂ,
ದೊಡ್ಡ ಚಪ್ಪನ್ ಚಿಕ್ಕ ಚಪ್ಪನ?
ಚಿಕ್ಕ ಚಾಕು. ಕಲರ್ಫುಲ್ ಜಗತ್ತು ಚಾನಲ್ ಶ್ರುತಿ ಗೊತ್ತಾ ನಿಮಗೆ? ಯಾವರದು ಮೊನ್ನೆ ಮೋನ ಆಯಿತು. ಯಾವ ಶ್ರುತಿ ಆದಿ ಅಣ್ಣ? ಕಲರ್ಫುಲ್, ಹಾಂ ಹಾಂ ಹೌದು, ಕಲರ್ಫುಲ್ ಜಗತ್ತು. ಹೌದಾ? ಅಂದರೆ ವಿಡಿಯೋ ವೈರಲ್ ಆಗಿರಬೇಕು ಅನಿಸುತ್ತೆ ಅವ್ರದ್ದು. ಒಂದು ವಿಡಿಯೋ ಒಂದು ವೈರಲ್ ಆಗಿಬಿಟ್ರೆ ಅದೇ ಅಣ್ಣ ತುಂಬಾ ಬೇಗನೆ ಆಗ್ಬಿಡುತ್ತೆ. ಕೆಲವ್ರದ್ದು ಆಲೇ ಎರಡೆರಡು ತಿಂಗಳು ಮೂರು ಮೂರು ತಿಂಗಳಿಗೆ ಮೋನ ಆಗೋಗಿದೆ. ಹೇಳಿದ್ನಲ್ಲ ಅದೇ ಅಣ್ಣ, ನಾ ಅವ್ರಿಗೆಲ್ಲ ಏನು ಗೊತ್ತಾ, ಡೈರೆಕ್ಟ್ ಡೈರೆಕ್ಟು ವಿಡಿಯೋ ಮಾಡಬೇಕು, ಫೇಸ್ ತೋರ್ಸಿ ವಿಡಿಯೋ ಮಾಡಬೇಕು, ಅವೆಲ್ಲ ವೈರಲ್ ಆಗುತ್ತೆ. ನಮ್ಮದೇ ಆ ಥರ ಎಲ್ಲ ಇಲ್ವಲ್ಲ, ಕುಕ್ಕಿಂಗ್ ಚಾನಲ್ ಅಲ್ವಾ, ಸ್ವಲ್ಪ ಕಷ್ಟ ಇದೆ ಮುಂದೆ ಹೋಗೋದು. ಹೌದು, ಮೂರು ವಿಡಿಯೋ ವೈರಲ್ ಆಯ್ತು ಅವ್ರದ್ದು. ಹಾಂ ನೋಡಿದ್ರಾ, ವೈರ ವಿಡಿಯೋ ವೈರಲ್ ಆಗಿಬಿಟ್ರೆ ಸರಿ ಬಿಡಿ, ಬೇಗ ಆಗಿಬಿಡುತ್ತೆ. ನಂದು ಒಂದು ವಿಡಿಯೋ ವೈರಲ್ ಆಯಿತು, ಬಟ್ ಅದು ಮಿನಿಟ್ಸು ತುಂಬ ಕಡಿಮೆ ಆಗಿಬಿಡ್ತು. ಒಂದು ಟೆನ್ ಮಿನಿಟ್ಸ್ ಇದ್ಬಿಟ್ಟಿದ್ರೆ ಅದೇಣ ನಂದು ಫುಲ್ ಮೋನ ಆಗೋಗ್ತಿತ್ತು ಅನಿಸುತ್ತೆ. ಇವಾಗ ತರ್ಟಿ ತ್ರೀ ಕೆ ಬಂದಿದೆ, ಬಟ್ ಟೂ ಮಿನಿಟ್ಸ್ ಅಷ್ಟೇ ಅದು ವಿಡಿಯೋ.
ಅಂಜೋರಿಗೆ ವೈಟ್ ಇಲ್ಲ. ಕರೆಕ್ಟ್ ಕರೆಕ್ಟ್, ಈಗ ಅದೇ ಥರ ಆಗೋಗಿದೆ. ಅಂಜೋರ್ ಅಂಜೋರ್ಗೆ ಮನೇಲಿ ಸಪೋರ್ಟ್ ಇಲ್ಲ ಅನ್ಸ ಅಂತನ್ನೋರ್ಗೆ ವೈಟಿ ಅಲ್ಲ ಬಿಡಿ. ಹೌದು, ನಿಜ ಅದು. ಒಂದು ಹೊರಗಡೆ ಹೋದರೆ ವೀಡಿಯೋ ಮಾಡೋಕ್ಕೆ ಹಂಚ್ಕೋತೀವಿ, ಮನೇಲಿದ್ದರೆ ಏನಾರು ಒಂದು ಲೈವ್ ಮಾಡಬೇಕು ಅಂದರೆ ಹಂಚ್ಕೋತೀವಿ. ನಾವು ಟೈಮ್ ಕಾಯ್ಕೊಂಡೇ ಕೂತ್ಕೋತೀವಿ ನೋಡಿ, ಅದು ನಮಗೆ ಅಡ್ಜಸ್ಟ್ ಆಗ್ತಾಯಿಲ್ಲ. ಸಿಗೋದೊಂದು ಅರ್ಧ ಗಂಟೆ ಟೈಮಲ್ಲಿ ಏನೋ ಮಾಡ್ತೀನಿ ಅಂದರೆ ಏನು ಮಾಡೋಕ್ಕಾಗುತ್ತೆ ಹೇಳಿ.